ಹಾಯ್ ಫ್ರೆಂಡ್ಸ್, ನಾವು ಇವತ್ತು ನುಗ್ಗೆ ಸೊಪ್ಪಿನ ಖಾರ ಇಡ್ಲಿ ಮಾಡುವುದು ಹೇಗೆ ಹೇಳಿಕೊಡ್ತಿದ್ದೇನೆ. ನುಗ್ಗೆ ಸೊಪ್ಪನ್ನ ಸಣ್ಣದಾಗಿ ಕತ್ತರಿಸ್ತೇನೆ. ಒಂದು ಪಾವ್ ಅಕ್ಕಿ, ಅರ್ಧ ಪಾವ್ ತೊಗರಿಬೇಳೆಯನ್ನ 1 ಗಂಟೆ ನೆನೆಸಿ ಇಟ್ಟಿದ್ದೇನೆ. ಮಿಕ್ಸಿಯಲ್ಲಿ ಒಂದು ಪಾವ್ ಅಕ್ಕಿ, ತೊಗರಿಬೇಳೆ, ಘಾಟಿ ಮೆಣಸು ಆರು ತಗೊಂಡಿದ್ದೇನೆ. ಜಿರ್ಸಾಳೆ ಮೆಣಸು ಇತ್ತು ನನ್ನ ಹತ್ರ, ಜಿರ್ಸಾಳೆ ಮೆಣಸು ಹಾಕಿದ್ದೇನೆ ಜಾಸ್ತಿ. ಜಿರ್ಸಾಳೆ ಮೆಣಸು, ತೆಂಗಿನಕಾಯಿ ಒಂದು ತಗೊಂಡಿದ್ದೇನೆ. ಸಣ್ಣ ತುಂಡು ಹುಳಿ, ಇಂಗು, ಉಪ್ಪು ಹಾಕಿ ರುಬ್ಬಿಟ್ಟಿದ್ದೇನೆ. ಅದಕ್ಕೆ ಸೊಪ್ಪನ್ನು ಸೇರಿಸಿದ್ದೇನೆ. ಇಡ್ಲಿ ಪಾತ್ರೆ ನಾನು ಇಟ್ಟಿದ್ದೇನೆ ನೋಡಿ. ಅದಕ್ಕೆ ನೀರು ಹಾಕಿ ಕೊದಿಲಿಕ್ಕೆ ಇಟ್ಟಿದ್ದೇನೆ. ಇಡ್ಲಿ ತಟ್ಟೆಗೆ ಎಣ್ಣೆ ಹಾಕಿ ಮಸಾಲೆನ ಸೇರಿಸಿದ್ದೇನೆ. ಮುಕ್ಕಾಲು ಗಂಟೆ ಬೇಯಿದ್ರೆ ಖಾರ ನುಗ್ಗೆ ಸೊಪ್ಪಿನ ಇಡ್ಲಿ ರೆಡಿ ಆಗ್ತದೆ.